ಪಾದಚಾರಿ ಮಾರ್ಗ ತೊಂದರೆ ಆಗ್ತದಂತ ಇವ್ರು ಹೇಳ್ಬೇಕಾದ್ರೆ ಇವರದೇ ಕಚೇರಿ ಮುಂದೆ ಇದೆ ಅಲ್ಲ ಸ್ವಾಮಿ, ಕಣ್ಣಿ ಕಾಣುತ್ತೆ, ನನಗೆ ಕಣ್ಣಿ ಕಾಣುತ್ತೆ, ನಿಮಗೆ ಕಾಣ್ತಿದೆಯಲ್ಲ ಗೊತ್ತಿಲ್ಲ. 3 ವರ್ಷದಿಂದ ಸಾರ್ವಜನಿಕರಿಗೆ ಒಂದು ನ್ಯಾಯ, ಇವರ ಒಂದ್ ನಿಮಿಷ, ತಾಲೂಕು ಮಟ್ಟದ ಅಧಿಕಾರಿಗಳ ಆಡಳಿತ ವೈಫಲ್ಯ, ಜನವಿರೋಧಿ ನೀತಿಗಳನ್ನ ಮುಚ್ಚಿಡಕ್ಕೋಸ್ಕರ ಯಾವುದೇ ಸಾರ್ವಜನಿಕರ ಆದೇಶ ಇಲ್ಲದೆ ಏಕಾಏಕಿ ನಿರ್ಧಾರ ತಗೊಳಕ್ ಇವ್ರು ಯಾರು? ಸಂವಿಧಾನದಲ್ಲಿ ಇವರು ಸಂವಿಧಾನದ ಅಡಿಯಲ್ಲಿ ಇವ್ರು ಕೆಲಸ ಮಾಡ್ಬೇಕ ಹೊರತು ಸಂವಿಧಾನ ವೈಲೇಷನ್ ಮಾಡಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಸ್ವಾಮಿ. ಕೊಡ್ರಿ, ನಿಮಗ ಮೌಖಿಕವಾಗಿ ಆದೇಶ ಆಗಿತ್ತ, ಲಿಖಿತವಾಗಿ ಆದೇಶ ಆಗಿತ್ತ, ಕೊಡ್ಬೇಕೀಗ ನೀವು. ಸುಮ್ಮನೆ ಏಕಾಏಕಿ ನೀವು ಆದೇಶ ಮಾಡಕ್ಕೆ ಯಾರು ನಿಮ್ಗೆ ತಾಲೂಕಲ್ಲಿ ಅಧಿಕಾರ ಕೊಟ್ಟಿರೋರು ಯಾರು?
ಉತ್ತರ ಹೇಳ್ಬೇಕು ಅಧಿಕಾರಿಗಳೀಗ.
ಈ ಆದೇಶ ಮಾಡಕ್ಕೆ ನಿಮ್ಮಿಂದ ಇರೋರು ಯಾರು?
ಜನರ ಮುಂದೆ ಸ್ಪಷ್ಟೀಕರಣ ಕೊಡ್ಲಿ.
ಇದರಲ್ಲಿ ಯಾರ ಕೈವಾಡ ಇದೆ ಸರ್?
2.5 ಲಕ್ಷ ಜನ ಇದೀವಿ ಸ್ವಾಮಿ ಇಲ್ಲಿ ನಾವು. ಕೈವಾಡ ಅಲ್ಲ, ನಿಮಗೆ ಅಧಿಕಾರ ಕೊಟ್ಟಾರೆ ಯಾರು ಅಲ್ಲಿ ಹೋಗಿ ಆದೇಶ ಮಾಡಕ್ಕೆ?
ಸಾರ್ವಜನಿಕರು ಬಂದಿದಾರಲ್ಲ ಸರ್,
ಏನ್ ಹೇಳೋರು ಕೇಳೋರು ಯಾರಿಲ್ಲ?
ಬಂದಿರಲ್ಲ ಸರ್.
ಆದೇಶ ಕೊಟ್ಟಿರೋರು ಯಾರು? ಈಗ ಏಕಾಏಕಿ ಆದೇಶ ಮಾಡಕ್ಕೆ ಅವಕಾಶ ಕೊಟ್ಟಿರೋರು ಯಾರು ಇವ್ರಿಗೆ?
ಇಡೀ ರಾಜ್ಯದಲ್ಲೇ ಇಲ್ದಿದ್ದು ಚಳ್ಳಕೆರೆಗೆ ಯಾಕೆ? ಅಲ್ಲ ಸರ್,
ಕಳೆದ
ಇಡೀ ಕರ್ನಾಟಕದ ರಾಜ್ಯದಲ್ಲಿ ಇಲ್ದಿದ್ದು ಚಳ್ಳಕೆರೆ ತಾಲೂಕಲ್ಲಿ ಒಂದಕ್ಕೆ ಯಾಕೆ? ಚಿತ್ರದುರ್ಗ ಜಿಲ್ಲೆಯಲ್ಲಿ ಇಲ್ಲ, ಚಳ್ಳಕೆರೆ ತಾಲೂಕು ನೀವು ಯಾಕೆ ಮಾಡ್ಕೊಂಡಿದ್ದೀರಾ?
ಒಂದ್ ನಿಮಿಷ.
ಒಂದು ತಡಿ ಸರ್. ಆದ್ರೆ ನೀವು ನಿಮಗೆ ಏನಾದ್ರೂ ಆದೇಶ ಬಂದ್ರೆ, ಕರ್ನಾಟಕ ಸರ್ಕಾರ ಆದೇಶ ಮಾಡ್ತೈತೆ ಅಂದ್ರೆ ಮಾಡಿ. ಇಡೀ ಕರ್ನಾಟಕ ಮಟ್ಟದಲ್ಲಿ ನಾವು ಅಲ್ಲಿ ಮಾಡ್ತೀವಿ. ನೀವು ಚಳ್ಳಕೆರೆ ತಾಲೂಕಿಂದ ಯಾಕೆ ಮಾಡ್ಕೊಂಡಿದ್ದೀರಾ?
ಈಗ ಆಯ್ತು ಸರ್, ಸ್ವಾತಂತ್ರ್ಯ ಬಂದು 75 ವರ್ಷದ ಇತಿಹಾಸ ಇದೆ ಸರ್ ನನ್ನ ತಾಲೂಕಿಗೆ.
ನನ್ನ ಪ್ರಶ್ನೆ.
ನನ್ನ ತಾಲೂಕಿಗೆ 75 ವರ್ಷಗಳ ಇತಿಹಾಸ ಇದೆ. ಇವತ್ತು ನೀವು ಅಧಿಕಾರಿಗಳು ಹೊರಗಡೆಯಿಂದ ಬರ್ತೀರಿ, ನಾಳೆ ವರ್ಗಾವಣೆಗೆ ಹೋಗ್ತೀರಿ. ಹುಟ್ಟಿನಿಂದ ಸಾಯೋವರೆಗೆ ಇರೋರು ಇಲ್ಲಿ ನಾವು. 75 ವರ್ಷದ ಇತಿಹಾಸದಲ್ಲಿ ಯಾವುದೇ ಒಂದು ಪ್ರತಿಭಟನೆಯಲ್ಲಿ ಏನಾದ್ರೂ ಸಾರ್ವಜನಿಕ ಆಸ್ತಿ ಪಾಸ್ತಿ ಅಲ್ಲಿ ಆಗಿರೋ ದಾಖಲೆಗಳಿದ್ರೆ ಕೊಡ್ರಿ. ನೀವು ತಾಲೂಕು ದಂಡಾಧಿಕಾರಿಗಳಲ್ವಾ, ಕೊಡ್ರಿ ದಾಖಲೆ. ಏಕಪಕ್ಷೀಯವಾಗಿ ನಿರ್ಧಾರ ನೀವು ತಗೊಂಡಿದ್ದೀರಿ, ಕಾನೂನಿನ ವಿರುದ್ಧವಾಗಿ ನೀವು ತಗೊಂಡಿದ್ದೀರಿ. ನಿಮ್ಮ ಆದೇಶನ ನೀವೇ ಹಿಂಪಡಿಬೇಕು. ನೀವು ಹಿಂಪಡೆಯಲ್ಲ ಅಂದ್ರೆ ಕಾನೂನು ಕ್ರಮ ಏನಿದೆ?
ನಾವಿಲ್ಲೇ ಕುತ್ಕೊಂತೀವಿ, ಇಲ್ಲೇ ಕುತ್ಕೊಂಡ್ಬಿಡ್ತೀವಿ, ನಾವು ಹೋಗಲ್ಲ.
ಅಲ್ಲ, ನೀವು ಆದೇಶ ಕೊಡ್ರಿ ಇವಾಗ. ನೀವು ಆದೇಶ ಮಾಡ್ಕೊಂತಾನೆ ಅಲ್ಲಿ ಬರ್ಬೇಕಾಗಿರೋದು. ಏನ್ ಬೇಸ್ ಮೇಲೆ ಆದೇಶ ಮಾಡಿರಿ ಕೊಡ್ರಿ.
ಸಾಧ್ಯನಾರ ಐತನ? ಆಯ್ತು.